ಶಸ್ತ್ರಚಿಕಿತ್ಸೆ ಇಲ್ಲದೆ ಐದು ವರ್ಷದ ಮಗುವಿನ ಗಂಟಲಿನಲ್ಲಿದ್ದ ಪ್ಲಾಸ್ಟಿಕ್ ಕ್ಲಿಪ್ ಹೊರತೆಗೆದ ವೈದ್ಯರು ಯಾದಗಿರಿಯಲ್ಲಿ ಐದು ವರ್ಷದ ಪುಟ್ಟ ಬಾಲಕನ ಗಂಟಲಿನಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಸೀರೆಗೆ ಹಚ್ಚುವ ಪಿನ್ನಿನ ಪ್ಲಾಸ್ಟಿಕ್ ಕ್ಲಿಪ್ ವಸ್ತುವೊಂದನ್ನು ನಗರದ ನಾಯ್ಕೋಡಿ ಆಸ್ಪತ್ರೆಯ ಕಿವಿ ಮೂಗು ಗಂಟಲು ರೋಗ ತಜ್ಞ ಡಾಕ್ಟರ್ ರಾಹುಲ್ ಎಸ್ ನಾಯ್ಕೋಡಿ ನೇತೃತ್ವದ ಮೂಲಕ ಪಿನ್ನಿನ ಪ್ಲಾಸ್ಟಿಕ್ ಕ್ಲಿಪ್ ಅನ್ನ ಯಶಸ್ವಿಯಾಗಿ ಹೊರತೆಗೆದು ಮಗುವಿನ ಪ್ರಾಣ ರಕ್ಷಿಸಿದ್ದಾರೆ. ಈ ಕುರಿತು ಡಾಕ್ಟರ್ ರಾಹುಲ್ ಎಸ್ ನಾಯ್ಕೋಡಿ ಮಾತನಾಡಿ, ನಮ್ಮ ಆಸ್ಪತ್ರೆಗೆ ತಾಲೂಕಿನ ಗಡ್ಡೆಸೂಗೂರು ಗ್ರಾಮದ ಸಾಹೇಬರೆಡ್ಡಿ ಎಂಬುವರ ಐದು ವರ್ಷದ ಪುಟ್ಟ ಬಾಲಕ ಆಕಾಶ್ ಮನೆಯಲ್ಲಿ ಆಟವಾಡುವ ಸಮಯದಲ್ಲಿ ಪಿನ್ನಿನ ಪ್ಲಾಸ್ಟಿಕ್ ಕ್ಲಿಪ್ ನುಂಗಿದ್ದಾನೆಂದು ದಾಖಲಿಸಿದ್ದರು. ನಾವು ಕೆಲವು ಪರೀಕ್ಷೆಗಳನ್ನು ಮಾಡುವ ಮೂಲಕ ಅದನ್ನ ಪತ್ತೆ ಹಚ್ಚಿದೆವು. ಅದು
ನಮಸ್ಕಾರ, ನಾನು ಡಾಕ್ಟರ್ ರಾಹುಲ್ ನಾಯ್ಕೋಡಿ, ಕಿವಿ ಮೂಗು ಗಂಟಲು ರೋಗ ತಜ್ಞ, ನಾಯ್ಕೋಡಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಯಾದಗಿರಿ. ಆ, ಐದು ವರ್ಷದ ಬಾಲಕ, ಗಡೇಸೂರು ಆ, ಗ್ರಾಮದ ಐದು ವರ್ಷದ ಬಾಲಕ ನಮ್ಮ ಆಸ್ಪತ್ರೆಯಲ್ಲಿ ಆ, ಸೀರೆ ಪಿನ್ನು ನುಂಗಿಬಿಟ್ಟು ಶ್ವಾಸಕೋಶ ಮತ್ತು ಅನ್ನದ ನಳಿ ಆ, ಬಂದಾಗಿ ಆ, ಬಹಳ ತೀವ್ರ ಸೀರಿಯಸ್ ಕಂಡೀಷನ್ನಲ್ಲಿ ದಾಖಲೆ ಆಗಿದ್ದ. ನಮ್ಮ ಆ, ಆಸ್ಪತ್ರೆಯ ತಂಡ ಈ ಬಾಲಕನ ಮೇಲೆ ಶಸ್ತ್ರಚಿಕಿತ್ಸೆ ಮಾಡಿ ಅವನಿಗೆ ಪ್ರಾಣಘಾತದಿಂದ ಹೊರಪಡಿಸ ಆ, ಅವನ ಪಿನ್ನನ್ನು ತೆಗೆದು ಆ, ಅವನ ಪ್ರಾಣಘಾತದಿಂದ ಹೊರತೆ ಹೊರತೆಗೆಸಲಾಯಿತು. ತಂದೆ ತಾಯಿಗಳಿಗೆ ಒಂದು ವಿಶೇಷ ಸೂಚನೆ ಏನು ಅಂದರೆ, ಚಿಕ್ಕ ಮಕ್ಕಳಿಗೆ ಅವರ ಕೈಯಲ್ಲಿ ಆಡುವ ಆಟ ಸಾಮಾನುಗಳು ಇಲ್ಲ ಆ, ಚಿಕ್ಕ ಚಿಕ್ಕ ಆಟ ಸಾಮಾನುಗಳು ಕೊಡಿಸ್ಬಾರ್ದು. ಆ, ಮತ್ತೆ ನಾಣ್ಯಗಳನ್ನು ಕೊಡಬಾರ್ದು. ಐದು ರೂಪಾಯಿ, ಎರಡು ರೂಪಾಯಿ, ಒಂದು ರೂಪಾಯಿ ಬಂದಿಗಳನ್ನು ಕೊಡಬಾರ್ದು. ಅದನ್ನು ನುಂಗ್ಬಿಟ್ಟು ಗಂಟ್ಲಲ್ಲಿ ಸಿಗ್ಬಿಟ್ಟು ಅವರಿಗೆ ಜೀವಘಾತ ಆಗುವ ಸಂದರ್ಭ ಬರಬಹುದು. ಧನ್ಯವಾದ. ನಾನು ಡಾಕ್ಟರ್ ರಾಹುಲ್ ನಾಯ್ಕೋಡಿ, ಕಿವಿ ಮೂಗು ಗಂಟಲು ತಜ್ಞ, ನಾಯ್ಕೋಡಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಯಾದಗಿರಿ.
ಗಂಟಲಿನಲ್ಲಿ ಸಿಕ್ಕಿ ಹಾಕಿಕೊಂಡ ಕಾರಣ ಮಗುವಿನ ಉಸಿರಾಟದ ತೊಂದರೆ ಉಂಟಾಗಿ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ತಕ್ಷಣ ನಮ್ಮ ವೈದ್ಯರ ತಂಡ ಸಕಾಲದಲ್ಲಿ ಚಿಕಿತ್ಸೆ ನೀಡುವ ಮೂಲಕ ಮಗುವನ್ನ ಪ್ರಾಣಾಪಾಯದಿಂದ ಪಾರು ಮಾಡಿದ್ದೇವೆ. ಪಾಲಕರು ಚಿಕ್ಕ ಮಕ್ಕಳ ಕೈಗೆ ಮತ್ತು ಅವರ ಮುಂದೆ ಸಣ್ಣ ಪುಟ್ಟ ವಸ್ತುಗಳು, ನಾಣ್ಯಗಳನ್ನು ಕೊಡಬಾರದು. ಮಕ್ಕಳ ಗಂಟಲಿನಲ್ಲಿ ಪ್ಲಾಸ್ಟಿಕ್ ಅಥವಾ ನಾಣ್ಯದಂಥ ವಸ್ತುಗಳು ಸಿಕ್ಕಿ ಹಾಕಿಕೊಂಡಾಗ ಮಗುವಿನ ಪ್ರಾಣಹಾನಿ ಸಂಭವ ಹೆಚ್ಚಾಗಿರುತ್ತದೆ. ಹೀಗಾಗಿ ಪಾಲಕರು ಜಾಗೃತಿ ವಹಿಸುವಂತೆ ಹೇಳಿದರು. ಈ ಒಂದು ಯಶಸ್ವಿ ಸ್ಕೋಪಿ ಚಿಕಿತ್ಸೆ ಕಾರ್ಯದಲ್ಲಿ ಡಾಕ್ಟರ್ ರಾಹುಲ್ ಎಸ್ ನಾಯ್ಕೋಡಿ, ಅರವಳಿಕೆ ತಜ್ಞ ಡಾಕ್ಟರ್ ಚೇತನ್ ಜೇವೂರ್, ಡಾಕ್ಟರ್ ರಾಜೇಶ್ವರಿ ಆರ್ ನಾಯ್ಕೋಡಿ ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. D K Devendra, C nine Kannada, Yadgir.